ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು nuggekayi sambar. ತರಕಾರಿ ಜೊತೆ nuggekayi sambar ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವತ್ತು ನಾನು nuggekayi sambar ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. nuggekayi sambar ಮಾಡೋದಕ್ಕೆ ಒಂದು ಸಿಂಪಲಾಗಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಬೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾನಿವತ್ತು 7ರಿಂದ 8 ನುಗ್ಗೆಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ತೋರಿಸ್ತಾ ಇದ್ದೀನಿ. ನಾನು 3ರಿಂದ 4 ಟೊಮೆಟೊ ಹಚ್ಚಿ, ಸಣ್ಣ ಟೊಮೆಟೊ, ಮೀಡಿಯಮ್ ಟೊಮೆಟೊ, ಅದಕ್ಕೆ 3ರಿಂದ 4, ದಪ್ಪ ಆದರೆ ಒಂದೇ ಟೊಮೆಟೊ ಹಾಕಿ 3ರಿಂದ 4 ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ, ಒಂದು ಅಂದರೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಮಸಾಲೆ ಗ್ರೇವಿ ಬರೋದಕ್ಕೋಸ್ಕರ, ತಿಕ್ನೆಸ್ ಬರೋದಕ್ಕೋಸ್ಕರ ತೆಂಗಿನಕಾಯಿ ತುರಿ ಹಾಕ್ತಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತೆಂಗಿನಕಾಯಿ ತುರಿ ಹಾಕಿದರೆ. ಮತ್ತು ಸ್ವಲ್ಪ ಶೇಂಗಾ ಬೀಜ, ಅದು ಅಷ್ಟೇ ಸಾಂಬಾರು ಟೇಸ್ಟು ಮತ್ತು ತಿಕ್ನೆಸ್ ಬರೋದಕ್ಕೋಸ್ಕರ ಹುರಿದು ಸಿಪ್ಪೆ ತೆಗೆದಂಥ ಒಂದು ಸ್ವಲ್ಪ ಶೇಂಗಾ ಬೀಜ, ಅಂದರೆ ಒಂದು 50 ಗ್ರಾಮಷ್ಟು ಶೇಂಗಾ ಬೀಜ ಇಷ್ಟು ಹಾಕೋಣ. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಇಷ್ಟು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಮಸಾಲೆ ರುಬ್ಬಿದ್ದೀನಿ, ಹೇಗಾಗಿದೆ ಅಂತ ನೋಡೋಣ. ನೋಡಿ, ತುಂಬ ಚೆನ್ನಾಗಿ ರುಬ್ಬಿದ್ದೀನಿ, ತಿಕ್ನೆಸ್ಸು ಕರೆಕ್ಟಾಗಿದೆ. ಇಷ್ಟು ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ನಾವಿವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಸಾಂಬಾರು ಮಾಡೋದಕ್ಕೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕೋಣ. ಒಂದು 50 ml ಅಷ್ಟಾದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಿರಲ್ಲ ಎಣ್ಣೆ. ಸಾಂಬಾರ್ಗಲ್ವ, ಏನು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ. ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕೋಣ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕೋಣ. ಜಾಸ್ತಿ ಏನು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ ಒಗ್ಗರಣೆಗೋಸ್ಕರ. ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತಿದೆ ನೋಡಿ, ಸೌಂಡ್ ಬರ್ತಿದೆ. ಈಗ ನಾನು ತಗೊಂಡಂಥ 2 ಈರುಳ್ಳಿ, ಮೀಡಿಯಮ್ ಸೈಜ್ 2 ಈರುಳ್ಳಿನ ಒಗ್ಗರಣೆಗೋಸ್ಕರ ಹಚ್ಚಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಹಸಿ ವಾಸನೆ ಹೋಗಿದೆ. ನಾನೊಂದು ಅರ್ಧ ಟೊಮೆಟೊ ತಗೊಂಡಿದ್ದೀನಿ ನೋಡಿ, ಜಾಸ್ತಿ ಟೊಮೆಟೊ ಇಲ್ಲ, ಒಂದು ಅರ್ಧದಷ್ಟು ಟೊಮೆಟೊನ ಒಗ್ಗರಣೆಗೋಸ್ಕರ ಟೊಮೆಟೊ ಹಾಕೋಣ. ಟೊಮೆಟೊ ಫ್ರೈ ಆಗಿದೆ. ಈಗ ನಾನು ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಇವತ್ತು ಬೆಳ್ಳುಳ್ಳಿ ಏನು ರುಬ್ಬಕ್ಕಾಗಿಲ್ಲ, ಹಾಗೆ ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನಿಮಗೆ ಬೇಕಂದರೆ ಬೆಳ್ಳುಳ್ಳಿ ಹಾಕೊಂಡು ಮಸಾಲೆಗೆ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇವತ್ತು ಇದೇ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು ಸ್ವಲ್ಪ ಕರಿಬೇವು ಹಾಕ್ತೀನಿ ಒಗ್ಗರಣೆಗೆ, ಸ್ವಲ್ಪ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಕರಿಬೇವು ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನೇನು ರುಬ್ಬಿರೋಂಥ ಪೇಸ್ಟ್ ಇದೆಯಲ್ಲ, ಆ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಇವತ್ತು ಯಾವುದೇನು ಹುರಿದು ನಿಮಗೇನು ಮಾಡಿ ತೋರಿಸ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿಯೂ ಮಾಡಿದರೆ. ಅದಕ್ಕೋಸ್ಕರ ನಾನು ಇವತ್ತು ಇದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೆರಡು ನಿಮಿಷ ಇದೆಲ್ಲ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಅಷ್ಟು ಫ್ರೈ ಆದರೆ ಸಾಕಾಗುತ್ತೆ. 2 ನಿಮಿಷ ಆಗಿದೆ, ಚೆನ್ನಾಗಿ ನೋಡಿ ಕುದೀತಾ ಇದೆ, ಎಣ್ಣೆ ಬಿಟ್ಕೊಳ್ತೈತೆ. ಈ ಸಮಯದಾಗ ನಾವು ನಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡ್ಕೊಂಡು ಧನಿಯಾ ಪುಡಿ ಹಾಕೋಣ. ಇವತ್ತು ನಾನು 4ರಿಂದ 5 ನುಗ್ಗೆಕಾಯಿ ತಗೊಂಡಿದ್ದೀನಿ, ಹಂಗಾಗಿ ತರಕಾರಿನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡ್ತಾಯಿದ್ದೀನಿ. ಆಗ 3 ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ಅಚ್ಚ ಖಾರದ ಪುಡಿ 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತೀನಿ. ಖಾರ ನಿಮಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ತರಕಾರಿ ಮತ್ತು ನುಗ್ಗೆಕಾಯಿ ತಗೊಂಡಿರ್ತೀರ ಅದ್ರ ಮೇಲೆ ನೀವು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ. ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ.
ಎಣ್ಣೆಗೆ ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಜಾಸ್ತಿ ನೀರು ಬೇಡ, ನಾನು ಬೇಳೆ ಬೇಯಿಸ್ಕೊಂಡಿದ್ದೀನಿ ಸಪ್ರೇಟ್, ಆ ನೀರಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೋಣ. ನಾನು ಫಸ್ಟೇ ತರಕಾರಿ ಹೆಚ್ಚಬೇಕಾದ್ರೇ ತೊಗರಿಬೇಳೆನೇ ಬೇಯಿಸ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರನ ಫಸ್ಟ್ ಬೇಯಿಸಿ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ ನಿಮಗೆ. ಇವಾಗ ಸ್ವಲ್ಪ ನೀರು ಹಾಕೋಣ. ಮಸಾಲೆ ಕುದೀತೈತೆ ನೋಡಿ. ಈಗ ನಾನು ಏನು ತರಕಾರಿ ತಗೊಂಡಿದ್ನ ನುಗ್ಗೆಕಾಯಿ ಜೊತೆ ಆ ತರಕಾರಿ ಹಾಕ್ತಿದ್ದೀನಿ. ನಾನು ಇವತ್ತು ನುಗ್ಗೆಕಾಯಿ ಜೊತೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ನೂಕಲ್ಲು, ಕ್ಯಾರೆಟು ಯಾವುದಿರುತ್ತೆ ಅದು ತಗೋಬೋದು. ಇಲ್ಲ ಬರೀ ನುಗ್ಗೆಕಾಯಿ ಹಾಕಿ ಮಾಡಿದರೂ ಚೆನ್ನಾಗಿರುತ್ತೆ. ನಾನು ಇವತ್ತೆಲ್ಲ ಮಿಕ್ಸ್ ತರಕಾರಿ ಹಾಕ್ತಿದ್ದೀನಿ. ಆಲೂಗೆಡ್ಡೆನೂ ಬದನೆಕಾಯಿ ಇತ್ತು, ಚೆನ್ನಾಗಿರುತ್ತೆ. ಈ ರೀತಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೋಸ್ಕರ ಇವತ್ತು ನಾನು ಆಲೂಗೆಡ್ಡೆನೂ ಬದನೆಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ತರಕಾರಿ ಮತ್ತು ನುಗ್ಗೆಕಾಯಿ ಸ್ವಲ್ಪ ಎಣ್ಣೆಗೆ ಮಸಾಲೆ ಜೊತೆ ಬೆಂದಿದೆ. ಈಗ ನಾನು ಇದಕ್ಕೆ ನೋಡಿ ಮನೆ ತೊಗರಿಬೇಳೆ, ನಾನು ಅಂಗಡಿ ಬೇಳೆ ಆದರೆ ಡೈರೆಕ್ಟಾಗಿ ಹಾಕ್ತಿದ್ದೆ. ನಾನು ಮನೆಯಲ್ಲೇ ತೊಗರಿಬೇಳೆ ಇರೋದ್ರಿಂದ ಅದನ್ನು ಉಪಯೋಗಿಸಿದ್ದೀನಿ. ಹಂಗಾಗಿ ಸಪ್ರೇಟ್ ಬೇಯಿಸ್ಕೊಂಡಿದ್ದೀನಿ. ಈ ತೊಗರಿಬೇಳೆಗೆ ಸ್ವಲ್ಪ ಅರಿಶಿನ, ಎಣ್ಣೆ ಮತ್ತು ನೀರು ಹಾಕಿ ಒಂದು ಕುಕ್ಕರಲ್ಲಿ 3ರಿಂದ 4 ವಿಸಿಲ್ ಹೊಡ್ಸಿದ್ರೆ ಈ ಥರ ಚೆನ್ನಾಗಿ ನುಣ್ಣಗಾಗುತ್ತೆ, ಸಾಂಬಾರು ತಿಕ್ನೆಸ್ ಚೆನ್ನಾಗಿರುತ್ತೆ. ಹಂಗಾಗಿ ಈ ಥರ ಮಾಡಿ ಸಪ್ರೇಟ್ ನಾನು ಹಾಕ್ತಾಯಿದ್ದೀನಿ ನೋಡಿ. ಅಂಗಡಿ ಬೇಳೆ ಆದರೆ ನೀವು ನುಗ್ಗೆಕಾಯಿ ಜೊತೆನೇ ಹಾಕಿದ್ರು ಒಂದು ವಿಸಿಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ಮನೆ ಬೇಳೆ ಆದರೆ ಮಾತ್ರ ಸಪ್ರೇಟ್ ಬೇಯಿಸ್ಕೊಳ್ಳಿ, ಆಗ ಮತ್ತೆ ಬೇಳೆ ಬೇಯುತ್ತೆ ಬೇಗ, ಇಲ್ಲಾಂದರೆ ಬೇಳೆ ಬೇಯಲ್ಲ. ಅದಕ್ಕೋಸ್ಕರ ಈಗ ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತೀನಿ. ಈಗ ನೀರು ಎಲ್ಲ ಹಾಕಿದ್ದಾಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಕೈ ಅಳತೆಯಲ್ಲಿ ಉಪ್ಪು ಹಾಕ್ತಿದ್ದೀನಿ, ನೀವು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಬೇಕಷ್ಟು. ಇಷ್ಟು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹೊಡ್ಸಿದ್ರೆ nuggekayi sambar ready ಆಗುತ್ತೆ. ಏರ್ ಬಿಟ್ಟಿದ್ದೀನಿ ನೋಡಿ, ಒಂದು ವಿಸಿಲ್ ಬಿಟ್ಟು ಏರ್ ಬಿಟ್ಟಿದ್ದೀನಿ. ಜಾಸ್ತಿ 2-3 ವಿಸಿಲ್ ಬಿಡೋಕೆ ಹೋಗಬೇಡಿ, ಪೇಸ್ಟ್ ಆಗಿಬಿಡ್ತೈತೆ ನುಗ್ಗೆಕಾಯಿ. ಹಂಗಾಗಿ ಒಂದೇ ವಿಸಿಲ್ ಸಾಕಾಗುತ್ತೆ. ಓಪನ್ ಮಾಡೋಣ ಈಗ. ಅಬ್ಬಾ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ nuggekayi sambar. ತುಂಬ ಚೆನ್ನಾಗಿರುತ್ತೆ ಈ ಥರ nuggekayi sambar ಮಾಡ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ತುತ್ತು ಜಾಸ್ತಿನೇ ತಿನ್ನಬೇಕು ಅನಿಸುತ್ತೆ. ಮುದ್ದೆ ಜೊತೆ ಅನ್ನದ ಜೊತೆ ಸೂಪರಾಗಿರೋ ಕಾಂಬಿನೇಷನ್ ಇದು. ಹಂಗಾಗಿ ಇವತ್ತು ನಾನು nuggekayi sambar ಹೇಗೆ ಮಾಡೋದಂತ ನಿಮಗೆ ತೋರಿಸ್ತಿದ್ದೀನಿ. ನೀವು ಇದೇ ಥರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.